ಹೊಟ್ಟೆ ಮಂಜ ಅಂತ ಒಬ್ಬ ವಾಂಟೆಡ್ ಕಳ್ಳ ಅಂತ ಹೇಳ್ಬೇಕು, ಕ್ರಿಮಿನಲ್ ಮತ್ತು ಕಳ್ಳ ಅಂತ ಹೇಳೋಣ, ಓಕೆ. ಆತನನ್ನು ದೊಡ್ಡಲಿಂಗೆ ಅಂತ ಒಬ್ಬ head constable, Koratagere police station constable ತುಮಕೂರಲ್ಲಿ ಇಟ್ಕೊಂತಾನೆ. ಆ ವಿಡಿಯೋ CCTVಲಿ ಕ್ಯಾಪ್ಚರ್ ಆಗಿದೆ, ನಿಮಗೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಅಲ್ಲ, ಎನಿಯೋ ಈ ಕ್ಯಾಚು, ಈ ಫಿಲ್ಮ್ ಸ್ಟೈಲೆಲ್ಲ ತುಂಬ ಚೆನ್ನಾಗಿದೆ ನೋಡೋಕ್ಕೆ, ಎಲ್ಲ ಓಕೆ. ಆದರೆ ಕರ್ಕೊಂಡೋದ್ಮೇಲೆ ವಸೂಲಿ ಮಾಡಿ ಜೋಬ್ಗೆ ಹಾಕೋಣದು ಈ ಕಳ್ಳನ ಮಕ್ಳು ಯಾಕೆ ಅನ್ನೋ ಒಂದು ಪ್ರಶ್ನೆನ ಈ ಭ್ರಷ್ಟ ಪೊಲೀಸರು ಹಾಕೋಣದು ಯಾಕೆ? ಆಮೇಲೆ ಈ ಕ್ಯಾಚನ್ನು ದೊಡ್ಡ ಶಿಖಾಮಣಿಗಳು ತಪ್ಪು ಮಾಡಿದಾಗ ಮೊನ್ನೆ ಯಡಿಯೂರಪ್ಪ ಪೋಸ್ಕೋ ಕೇಸಲ್ಲಿ ಏನೋ ತಗಲಾಕೊಂಡ, ಬೇಲೆ ಇರಲಿಲ್ಲ, ಆದರೂ ಕೂಡ ಆರಾಮಾಗಿ ಓಡಾಡ್ಕೊಂಡಿದ್ದಪ್ಪ ಏನೋ ಯಡಿಯೂರಪ್ಪ. ದೊಡ್ಡ ದೊಡ್ಡವ್ರನ್ನ ಮುಟ್ಟಲ್ಲ, ಆಮೇಲೆ ಗೊತ್ತಾದರೂ ಕೂಡ ಅವ್ರನ್ನ ಬಿಟ್ಟು ಬಿಡ್ತಾರೆ. ಇಂಥವ್ರನ್ನ ಫಿಲ್ಮಿ ಸ್ಟೈಲಲ್ಲಿ ಹಿಡಿಯೋದು ಏನಕ್ಕೆ ಅಂತಂದರೆ ವಸೂಲಿ ಚೆನ್ನಾಗಿ ಆಗಲಿ ಅಂತ. ಅದನ್ನು ನಾವು ಬಣ್ಣ ಹಚ್ಚಿ ಏನಾದರೂ ನಾವು ಫೋಕಸ್ ಮಾಡಿದ್ರೆ ಈ ವಸೂಲಿ ಕಾರ್ಯಕ್ರಮ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಕೊಂಡ್ಬಿಡ್ತಾರೆ ಪೊಲೀಸರು. ಹಾಗಾಗಿ ನಾನು ಬಣ್ಣ ಹಚ್ಚಕ್ಕೆ ಹೋಗಲ್ಲ, ಅವ್ನ ಡ್ಯೂಟಿ ಅವ್ನು ಮಾಡವನೇ, ಅವ್ನಿಗೆ ಸಂಬಳ ಕೊಡ್ತೀವಿ ನಾವು, ಅಷ್ಟು ಬಿಟ್ಟರೆ ಅದರಲ್ಲೇನು ಫಿಲ್ಮಿ ಸ್ಟೈಲ್ ಏನಿಲ್ಲ. ಇದಕ್ಕಿಂತ ಜೋರಾಗಿ ಮಾಡೋ ಅಂಥವ್ರು ಇದ್ದಾರೆ, ಅದು ಯಾರು ತೋರ್ಸ್ಕೊಳಕ್ಕೆ ಹೋಗಲ್ಲ. ಈ ಫಿಲಮ್ ಈ ಥರ ಎಲ್ಲ ಫೋಕಸ್ ಮಾಡೋದು ಇವರು ಏನಕ್ಕೆ ಅಂತಂದರೆ ವಸೂಲಿ ಚೆನ್ನಾಗಾಗಲಿ. ಆಲ್ರೆಡಿ 980 ಕೇಸ್, 980 ಕಳ್ತನ ಮಾಡಿಸೋರೆ ಕರ್ನಾಟಕದಲ್ಲಿ ಈ ಭ್ರಷ್ಟ ಪೊಲೀಸರು. ಈ ಥರ ತೋರಿಸಿ ತೋರಿಸಿ ಸಾಯಂಕಾಲ ಸೂಪರ್ ಕಾಪ್ ಒಂದು 2-3 ಚಾನಲಲ್ಲಿ ಸೂಪರ್ ಕಾಪ್ ಬಂದ್ಬಿಟ್ರೆ ಮುಗಿದಾಯ್ತು, ವಸೂಲಿ ಕಾರ್ಯಕ್ರಮ ಜೋರಾಗಿ ನಡೀತದೆ. ಈಗ ಪೊಲೀಸ್ ಕಮಿಷನರ್ ಆಫೀಸಲ್ಲಿ ಒಬ್ಬ ಮೆಕಾ ಇದ್ದಾನೆ, 10 ಕೋಟಿ ರೂಪಾಯಿ ರಿಸಾರ್ಟ್ಸ್ ಮಾಡಿದ್ದಾನೆ ಅಂತ ನಮಗೆ ಮಾಹಿತಿ ಇದೆ, ಬಟ್ ಅದು ಬೇನಾಮಿ. ಓಕೆ, ಈಗ ಹಾಕ್ತೀನಿ ಅವನ್ನ. ಬೆಂಗಳೂರಿನ VIP ಸೆಕ್ಯೂರಿಟಿನಲ್ಲಿರೋ ಮೆಕಾ, ಆ ಮೆಕಾ 10 ಕೋಟಿ ರೂಪಾಯಿ ಏನೋ ಏನೋ ಇದು ಮಾಡಿದೆ ಅಂತ ಬಂದಿದೆ, ಬೇನಾಮಿ. ನಾವು ತನಿಖೆ ಮಾಡ್ತಾ ಇದ್ದೀವಿ. ಬಸ್ಟ್ ನಿಮ್ಗೆ ಇನ್ಫಾರ್ಮೇಷನ್ ಇರಲಿ, ಮೆಕಾ ಅಂತ ಹಾಕ್ಕೊಡ್ತಾ ಇದ್ದೀನಿ. Thank you.
TV12 Kannada, ಇದು ಕನ್ನಡಿಗರ ಧ್ವನಿ.